ತಹಶೀಲ್ದಾರ್ ವರ್ಗಾವಣೆ ಆಗಿ ತಿಂಗಳು ಗತಿಸಿದರೂ ಬೇರೆ ತಹಶೀಲ್ದಾರ್ ಆಯೋಜಿಸದ ಸರ್ಕಾರ. ಯಾದಗಿರಿ ಜಿಲ್ಲೆಯ ಗಡಿ ಭಾಗವಾದ ಹುಣಸಗಿಯನ್ನ ಕಡೆಗಣಿಸಿದ ಸರ್ಕಾರ. ಕಚೇರಿಗೆ ತೆರಳಿ ತಹಶೀಲ್ದಾರ್ ಇಲ್ಲದೆ ಸಾರ್ವಜನಿಕರ ಅಲೆದಾಟ. ಕೂಡಲೇ ಕಾಯಂ ತಹಶೀಲ್ದಾರ್ ನಿಯೋಜನೆಗೊಳಿಸಲು ಆಗ್ರಹ. ಹೌದು, ಯಾದಗಿರಿ ಜಿಲ್ಲೆಯ ಹುಣಸಗಿ ತಹಶೀಲ್ದಾರ್ ಕಚೇರಿಯಲ್ಲಿ ಕಾಯಂ ತಹಶೀಲ್ದಾರ್ ಇಲ್ಲದೆ ಕಚೇರಿ ಕೆಲಸದ ನಿಮಿತ್ತ ಬರುವ ಸಾರ್ವಜನಿಕರ ಗೋಳು ಕೇಳೋರ್ಯಾರೂ ಇಲ್ಲದಂತಾಗಿದೆ. ಈ ಹಿಂದೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಬಸ್ಲಿಂಗಪ್ಪನ ನೈನೋ ನೈಕೋಡಿ ಈ ಹಿಂದೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಬಸ್ಲಿಂಗಪ್ಪ ನೈಕೋಡಿ ಅವರು ನಿವೃತ್ತಿ ಹೊಂದಿ ತಿಂಗಳು ಗತಿಸಿವೆ. ಇಲ್ಲಿಯವರೆಗೂ ತಹಶೀಲ್ದಾರ್ ಅವರನ್ನು ನಿಯೋಜನೆ ಮಾಡದೆ ಸಾರ್ವಜನಿಕರ ಆಕ್ರೋಶಕ್ಕೆ ಸರ್ಕಾರ ಗುರಿಯಾಗಿದೆ. ಸುರಪುರ ತಹಶೀಲ್ದಾರ್ ಅವರನ್ನು ಪ್ರಭಾರಿಯಾಗಿ ಆಯೋಜನೆ ಮಾಡಿದ್ದು ಅವರು ಕಚೇರಿಗೆ ಬರೋಲ್ಲವಂತೆ. ತಹಶೀಲ್ದಾರ್ ಅವರಿಗಾಗಿ ಕಾಯ್ದು ಕಚೇರಿ ಎದುರು ಮಲಗುವ ವ್ಯವಸ್ಥೆ ಆಗಿದೆ. ಇನ್ನಾದರೂ ಕೂಡಲೇ ಸರ್ಕಾರ ಹುಣಸಗಿ ತಹಶೀಲ್ದಾರ್ ಕಚೇರಿಗೆ ಕಾಯಂ ಅಧಿಕಾರಿಯನ್ನ ನೇಮಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಸಾರ್ವಜನಿಕರು ಒತ್ತಾಯಿಸಿದರು.
ಏನದ ಒಂದು ದೀಡ್ ತಿಂಗಳಾಯಿತು ರಿಟೈರ್ಮೆಂಟ್ ಆಗಿ ಹುಣಸಗಿ ತಾಲೂಕಿನಾಗ ತಹಸೀಲ್ದಾರರು. ನಮಗೆ ಸಮಸ್ಯೆ ಸುತ್ತಮುತ್ತ ಗ್ರಾಮಸ್ಥ ಸಮಸ್ಯೆ, ನಾರಾಯಣಪುರ, ಕೊಡೇಕಲ್ಲು ಮತ್ತು ಸುತ್ತ ಹಳ್ಳಿಗಳಿಗೆ ಒಂದು ನೂರಾರು ಹಳ್ಳಿಗಳಿಗೆ ರೈತರಿಗೆ ಸಮಸ್ಯೆ ಆಗ್ಯದ. ಯಾಕಂತಂದ್ರೆ ಸಿಂಧುತ್ವ ಪ್ರಮಾಣ ಪತ್ರ ಆಗಲಿ ಅಥವಾ ಯಾವುದೇ ಭೂಮಿಯಾಗೆ ತಿದ್ದುಪಡಿ ಆಗಲಿ, ಅವರು ವಿಶೇಷವಾಗಿ ತಹಸೀಲ್ದಾರ್ ನಮಗೆ ಬೇಕಾಗ್ಯದ. ಮತ್ತು ಪರದಾಡುವಂಥ ಪರಿಸ್ಥಿತಿ ರೈತರಿಗೆ ಭಾಳ ತೊಂದರೆ ಆಗ್ಯದ. ಅದ್ರಗೋಸ್ಕರ ಹುಣಸಗಿ ತಾಲೂಕಿನಾಗ ಏನಪ್ಪ ಅಂತಂದ್ರೆ ತಿಂಗಳವರೆಗೂ ಕಾಯಬೇಕಾಗ್ಯದ. ದಯಮಾಡಿ ತಹಸೀಲ್ದಾರರು ಏನದ ನಮ್ಗೆ ಈಗಾಗಲೇ ಸರ್ಕಾರ ಬ- ಕುರ್ಚಿ ಖಾಲಿ ಅದ ಹುಣಸಗಿ ತಾಲೂಕಿನಾಗ ತಹಸೀಲ್ದಾರ್ ಸಾಹೇಬ್ರದ್ದು ದೀಡ್ ತಿಂಗಳಾಯಿತು.
ಹ್ಞೂ.
ಮತ್ತಂದ್ರೆ ಈಗ ಹೊಸ ತಹಸೀಲ್ದಾರನ ನೇಮಕ ಮಾಡಬೇಕು. ಸಾರ್ವಜನಿಕ ರೈತರಿಗೂ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ಎಲ್ಲ ಕೆಲಸಗಳು ನಿಂತೋಗ್ಯಾವ, ರೈತರು ಪರದಾಡುವಂಥ ಪರಿಸ್ಥಿತಿ ಆಗ್ಯದ. ದಯಮಾಡಿ ಈ ವಿಶೇಷ ತಹಸೀಲ್ದಾರನ್ನ ಹುಣಸಗಿ ತಾಲೂಕಿಗೆ ನೇಮಕ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ರಾಜು ದೊಡ್ಡಮನಿ, ಮಾಳ್ನೂರು.
ನಲ್ಲಿ ತಹಸೀಲ್ ಮಾನ್ಯ ತಹಸೀಲ್ದಾರ್ ಸೀಟ್ ಅವರು ಖಾಲಿ ಇದೆ. ಹಾಗಾಗಿ ನಾವು ಬಂದು ದಿನ ಡೈಲಿ ಓದ್ತಾ ಬರ್ತಾಯಿದ್ದೀವಿ, ನಮ್ಗೆ ಯಾವ ಕೆಲಸ ಆಗ್ತಿಲ್ಲ. ಹೊಸ ತಹಸೀಲ್ದಾರ್ನ ನೇಮಕ ಮಾಡೋಕ್ಕಾಗಿ ನಮ್ಮಲ್ಲಿ ತಮ್ಮಲ್ಲಿ.
ಈ ತಹಶೀಲ್ದಾರ್ ಎಷ್ಟು ತಿಂಗಳಿಂದ ಇಲ್ಲ?
ಈಗ ಒಂದು ಒಂದೂವರೆ ದೇಡ್ ತಿಂಗಳಾಗಿ ಬಂತು ಸರ್, ಬಂದಿಲ್ಲ ಇಲ್ಲಿಗೆ.
ನೀವು ದಿನನಿತ್ಯ ಕೆಲಸ ಹೊತ್ತಿಗೆ ಬರ್ತೀರಿ ನೀವು?
ನಾವು ದಿನನಿತ್ಯ ನಾವು ಪ್ರತಿನಿತ್ಯ ದಿನ ಬಂದು ಹೋಗ್ತಾ ಇದ್ದೀವಿ.
ಹ್ಞೂ.
ಹಾಗಾಗಿ ನಮಗೆ ತಹಸೀಲ್ ಆಫೀಸ್ಗೆ ಹೊಸ ತಹಸೀಲ್ದಾರನನ್ನು ನೇಮಕ ಮಾಡೋಕ್ಕಾಗಿ.
ತಹಶೀಲ್ದಾರ್ ಇಲ್ಲದೆ ಎಷ್ಟು ತಿಂಗಳಾಯ್ತು ಇಲ್ಲಿ? ದೀಡ್ ತಿಂಗಳಾಯ್ತಾ?
ದೇಡ್ ತಿಂಗಳಾಯ್ತು ಸರ್, ದೇಡ್ ತಿಂಗಳ.
ಹ್ಞೂ, ಮತ್ತೆ ಬೇರೆ ತಹಶೀಲ್ದಾರ್ ಆಯೋಜನೆ ಮಾಡಿಲ್ಲ ಸರ್ಕಾರ?
ಬೇರೆ ಸರ್, ಬೇರೆ ತಹಸೀಲ್ದಾರನ್ನ ನಾವು ಆಯ್ಕೆ ಮಾಡಿಲ್ಲ.
ಹ್ಞೂ.
ಹಾಗಾಗಿ ಬೇರೆ ತಹಸೀಲ್ ಆಫೀಸ್ ಸಾಹೇಬ್ರನ್ನು ಇಲ್ಲಿಗೆ ಆಯ್ಕೆ ಮಾಡೋಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ಜುಮ್ಮಣ್ಣ ಸಿದ್ದಣ್ಣ ಕಡ್ದನಾಳ್ರಿ.
ಎಲ್ಲ ಕೆಲಸದ.